ವಿಧಾನಸಭೆ ಅಧಿವೇಶನದಲ್ಲಿ ಇಂದು ಪ್ರಶಾಂತ್ ಪೂಜಾರಿ, ಪ್ರವೀಣ್ ನೆಟ್ಟಾರು, ಹರ್ಷ ಹತ್ಯೆ ಕೇಸ್ಗಳ ವಿಚಾರ ಸದ್ದು ಮಾಡಿತು. ಈ ಮೂವರು ವ್ಯಕ್ತಿಗಳ ಹತ್ಯೆ ನಡೆದಿದ್ದು ಬಿಜೆಪಿಯವರ ಅಧಿಕಾರದ ಅವಧಿಯಲ್ಲಿ ಅಂತ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರೆ, ಬಿಜೆಪಿಯ ಸಿಸಿ ಪಾಟೀಲ್ ಅವರು ಒಂದು ಸಮುದಾಯವನ್ನು ಓಲೈಸಲು ಕಾಂಗ್ರೆಸ್ ಯತ್ನಿಸುತ್ತಿದೆ ಎಂದು ಛೇಡಿಸಿದರು. ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಮಾಗಡಿ ಶಾಸಕ ಬಾಲಕೃಷ್ಣ ಅವರು, ಮತದಾರರನ್ನು ಎಲ್ಲರೂ ಓಲೈಸುವವರೇ ಆಗಿದ್ದಾರೆ, ನೀವು ಈ ಮಾತನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಸಿಸಿ ಪಾಟೀಲ್ ಅವರಿಗೆ ಒತ್ತಾಯಿಸಿದರು. ಈ ವೇಳೆ ಆಡಳಿತ ಮತ್ತು ವಿರೋಧ ಪಕ್ಷಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ಕೊನೆಗೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಸೇರಿದಂತೆ ಎಲ್ಲರೂ ನಮಗೆ ಒಂದೇ ಎಂದರು.
ನಮ್ಗೆ ಎಲ್ಲರೂ ಒಂದೇ, ಹಿಂದೂನು ಒಂದೇ, ಮುಸಲ್ಮಾನು ಒಂದೇ, ಕ್ರೈಸ್ತ ಒಂದೇ. ಆದ್ರೆ ನಿಮ್ಗೆ ಭಾವನೆ ಇಲ್ಲ.
ಅತ್ತ ವಿಧಾನ ಪರಿಷತ್ನಲ್ಲಿ ಸಹಕಾರಿ ಬ್ಯಾಂಕ್ಗಳಲ್ಲಿನ ಕೋಟ್ಯಂತರ ಅವ್ಯವಹಾರ ಕುರಿತು ಸಿಬಿಐ ತನಿಖೆಯಾಗಬೇಕೇ ಹೊರತು ಸರ್ಕಾರದ ನಡೆ ನೀನು ಅತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಅನ್ನೋ ಹಾಗೆ ಆಗಬಾರದು ಅಂತ ಬಿಜೆಪಿ ಶಾಸಕ ಸಿಟಿ ರವಿ ಅವರು ಮಾರ್ಮಿಕವಾಗಿ ಹೇಳಿದರು.
ತಾವು CBI ತನಿಖೆಗೆ ರೆಫರ್ ಮಾಡಿ ಸರ್ಕಾರದಿಂದ ಉಪ್ಪು ತಿಂದೋ ನೀರು ಕುಡಿಲಿ, ಇಲ್ಲದೇ ಇದ್ದರೆ ನೀನು ಹತ್ತಂಗೆ ಮಾಡು ನಾನು ಸತ್ತಂಗೆ ಮಾಡ್ತೀನಿ ಅಂತ ಅನ್ನುವಂಥ ಒಂದು.
ರೈತರಿಗೆ ಸಮಯಕ್ಕೆ ಸರಿಯಾಗಿ ಬಿತ್ತನೆ ಬೀಜ, ಗೊಬ್ಬರ ಮತ್ತು ಕೀಟನಾಶಕಗಳು ಸೇರಿದಂತೆ ಅಗತ್ಯ ಸಾಮಗ್ರಿಗಳು ಸಿಗುವಂತಾಗಬೇಕು ಎಂದು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ ಅವರು ಹೇಳಿದರೆ, ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು ಅವರು ಸರ್ಕಾರ ಯುವಕರಿಗೆ ಉದ್ಯೋಗ ಸಿಗುವಂತೆ ಮಾಡಬೇಕು ಎಂದು ವಿಧಾನಸಭೆಯಲ್ಲಿ ಒತ್ತಿ ಹೇಳಿದರು. ಇಷ್ಟೊಂದು ವಿಧೇಯಕಗಳನ್ನು ಅಂಗೀಕರಿಸುತ್ತೀರಲ್ಲ, ಇದು ನಿಮ್ಮ ಸರ್ಕಾರದ ಕೊನೆಯ ಅಧಿವೇಶನವೇ? ಹೀಗಂತ ವಿಧಾನಸಭೆಯಲ್ಲಿ ಪ್ರಶ್ನಿಸಿದವರು ಬಿಜೆಪಿಯ ಶಾಸಕ ಆರಗ ಜ್ಞಾನೇಂದ್ರ ಅವರು. ಸಂದರ್ಭ ಏನಪ್ಪಾ ಅಂದ್ರೆ, 2025ರ ಕರ್ನಾಟಕ ಪಶು ಆಹಾರ ಉತ್ಪಾದನೆ ಮತ್ತು ಗುಣಮಟ್ಟ ನಿಯಂತ್ರಣ ಮಸೂದೆ ಸೇರಿದಂತೆ ಇಂದು ವಿಧಾನಸಭೆ ಅಧಿವೇಶನದಲ್ಲಿ ವಿವಿಧ ಮಸೂದೆಗಳ ಮಂಡನೆಯನ್ನು ಕಂಡು ಬಿಜೆಪಿ ಶಾಸಕ ಆರಗ ಜ್ಞಾನೇಂದ್ರ ಅವರು ಈ ರೀತಿಯಾಗಿ ಉದ್ಗಾರ ತೆಗೆದರು.
ತಂದಿದ್ದೀರಿ. ನನಗೆ ಅನುಮಾನ ಏನಂದ್ರೆ, ಈ ಸರ್ಕಾರದ ಕೊನೆ ಅಧಿವೇಶನ ಇದು. ಇಷ್ಟೊಂದು ಇಷ್ಟೊಂದು ಇದನ್ನು ತರ್ತಾ ಇದ್ದೀರಿ.
ಸಭೆ ಮುಂದಿರುವ ಕಾಗದ ಪತ್ರಗಳು.
ಸಿಎಂ ಸಿದ್ದರಾಮಯ್ಯ ಅವರು ಇನ್ನೂ 3 ಬಾರಿ ರಾಜ್ಯ ಬಜೆಟ್ಗಳನ್ನು ಮಂಡಿಸಲಿ. ಇಲ್ಲಿಯವರೆಗೆ ವಜುಭಾಯಿ ವಾಲಾ ಅವರು 18 ಬಾರಿ ಬಜೆಟ್ ಮಂಡಿಸಿದ ದಾಖಲೆಯನ್ನು ನಮ್ಮ ಸಿಎಂ ಅವರು ಅಳಿಸಿ ಹಾಕುವಂತಾಗಲಿ ಅಂತ ಶಾಸಕ ಶರಣಗೌಡ ಕಂದಕೂರು ಅವರು ಸದನದಲ್ಲಿ ಹೇಳಿದರು.
ಇನ್ನೂ 3 ಬಜೆಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಲಿ ಅಂತ ವೈಯಕ್ತಿಕವಾಗಿ ನಾನು ಆಸೆ ವ್ಯಕ್ತಪಡಿಸ್ತೀನಿ ಅಧ್ಯಕ್ಷರೇ.
ಸರ್ಕಾರಿ ಕಾಮಗಾರಿ ಗುತ್ತಿಗೆ ನೀಡಿಕೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಮಸೂದೆ ಅಂಗೀಕರಿಸಿದ ಕರ್ನಾಟಕ ಸರ್ಕಾರದ ನಡೆ ಸರಿಯಿಲ್ಲ. ಧರ್ಮದ ಆಧಾರದಲ್ಲಿ ಸರ್ಕಾರವೊಂದು ಮೀಸಲಾತಿ ನೀಡುವುದು ಜಾತ್ಯತೀತ ತತ್ವಕ್ಕೆ ಮಾರಕವಾಗಿದೆ ಎಂದು ಅತ್ತ ಲೋಕಸಭೆಯಲ್ಲಿ ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ಅವರು ಕಿಡಿಕಾರಿದರು.
4% Muslim reservation. Yes. The Congress government in Karnataka is incentivizing religious conversion into Islam.
ರಾಮನಗರ ಜಿಲ್ಲೆಯ ಹೆಸರನ್ನು ಬೆಂಗಳೂರು ದಕ್ಷಿಣ ಅಂತ ಬದಲಾಯಿಸಲು ಮುಂದಾಗಿದ್ದ ರಾಜ್ಯ ಸರ್ಕಾರಕ್ಕೆ ಇದೀಗ ಹಿನ್ನಡೆಯುಂಟಾಗಿದ್ದು, ಈ ಬಗ್ಗೆ ಕಳುಹಿಸಿಕೊಡಲಾಗಿದ್ದ ಶಿಫಾರಸನ್ನು ಕೇಂದ್ರ ಸರ್ಕಾರ ತಿರಸ್ಕರಿಸಿದೆ. ಈ ಹಿನ್ನೆಲೆಯಲ್ಲಿ ಡಿಸಿಎಂ dkshi ಅವರ ಕನಸಿಗೆ ತಣ್ಣೀರೆರಚಿದಂತಾಗಿದೆ. ಬೆಳಗಾವಿಯಲ್ಲಿ ಮಹಾರಾಷ್ಟ್ರದ ಎಂಇಎಸ್ನವರ ಪುಂಡಾಟಿಕೆಯನ್ನು ವಿರೋಧಿಸಿ ಇದೇ ತಿಂಗಳ 22ರಂದು ವಿವಿಧ ಕನ್ನಡಪರ ಸಂಘಟನೆಗಳು ಕರೆ ನೀಡಲಾಗಿರುವ ಬಂದ್ನ ಬಗ್ಗೆ ಕನ್ನಡಪರ ಸಂಘಟನೆಗಳಲ್ಲಿಯೇ ಒಮ್ಮತ ಮೂಡಿಲ್ಲವೆಂದು ಹೇಳಲಾಗುತ್ತೆ. 8 ದಿನಗಳವರೆಗೆ ಅಂತ ನಭಕ್ಕೆ ಜಿಗಿದಿದ್ದ ಅಮೆರಿಕದ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಮತ್ತು ವಿಲ್ಮೇರ್ ಬುಚ್ ಅವರ ತಂಡ ಇಂದು ಬೆಳಗಿನ ವೇಳೆ 3:28ರ ಸುಮಾರಿಗೆ ಅಮೆರಿಕದ ಫ್ಲೋರಿಡಾದ ಸಮುದ್ರದಲ್ಲಿ ಸೇಫ್ ಆಗಿ ಲ್ಯಾಂಡ್ ಆಗಿದೆ. ಬಾಹ್ಯಾಕಾಶದಿಂದ ಹೊತ್ತು ತಂದ ಕ್ರೂ 9 ಎಂಬ ನೌಕೆ ಸಮುದ್ರದಲ್ಲಿ ಬಂದು ಬೀಳುವ ರೋಚಕ ದೃಶ್ಯ ಎಂಥವರನ್ನೂ ಬೆರಗುಗೊಳಿಸುವಂತಿದೆ. ಪಾಕಿಸ್ತಾನದ ಪರ ಗೋಡೆ ಬರಹ ಬರೆದಿದ್ದ ಇಬ್ಬರು ಆರೋಪಿಗಳನ್ನು ಬಿಡದಿ ಪೊಲೀಸರು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಿಡದಿಯ ಖಾಸಗಿ ಕಾರ್ಖಾನೆಯೊಂದರಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿರುವ ಹುಸೇನ್ ಮತ್ತು ಸಾದಿಕ್ ಎಂಬುವವರೇ ಬಂಧಿತ ಆರೋಪಿಗಳಾಗಿದ್ದು, ಇವರು ಉತ್ತರ ಕರ್ನಾಟಕ ಮೂಲದವರೆಂದು ಹೇಳಲಾಗುತ್ತೆ.